ಜಿಮ್ಮಿಗೆ ಹೊರಟಿದ್ವಿ.
ಇಲ್ಲಿ ಇಲ್ಲಿ ಹೋಯ್ ಹೊಳ್ದ
ನೋಡಿ, ನಾಯಿ ಮರಿ ಇದ್ದ ಬರೀ ಮೂರೇ ಇದ್ದಾವೆ, ಇನ್ನೆರಡಲ್ಲಿ ಕೋಡನ್ನಲ್ಲಿದ್ದಾವೆ.
ಅಲ್ಲಿ ಅಲ್ಲಿ ಮೂರು ಕಚ್ಚಿ ಇದೆ, ಸತ್ತಾಗಿದೆ. ಹಾವು ಹಾವು ಕಚ್ಚಿದೆ.
ಸತ್ತೋಗಿಲ್ಲ, ಸತ್ತೋಗಿಲ್ಲ, ನೋಡ್ಬೇಕು. ಬರೋಣ. ವೆದರ್ ಮಾತ್ರ ಮಸ್ತಾಗಿದೆ. ಹುಡುಗರೆಲ್ಲ ನಾಳೆ ಮ್ಯಾಚ್ ಇದೆ, ಕ್ರಿಕೆಟ್ ಆಡ್ತಾ ಇದ್ದಾರೆ, ಪ್ರಾಕ್ಟೀಸಿಗೆ ಅಂತ ಬಂದವ್ರೆ.
ಏನು ಒಳ್ಳೇದು.
ಹಾಂ ಹೇಳಿ ಪ್ರಕಾಶ್ ಅವರೇ, ಮತ್ತೆ ನಿಮ್ಮ ಜೀವನ ಹೆಂಗೆ ನಡೀತಾ ಇದೆ ಹೇಳು, ಹಂಗೆ ಕೇಳೋಣ ಒಂದೆರಡು.
ಜೀವನ ಅರ್ಧ ಹನ್ನೆರಡು ಆಗಿದೆ, ಜೀವನ ಅರ್ಧ ಹನ್ನೆರಡು ಆಗಿದೆ ಅಂತ ಹೇಳ್ಬೇಕು.
ಹಾಂ, ಆಮೇಲೆ ಹೇಳಲ್ಲ ಏನಾರು ಹೇಳ, ಒಂದು ಒಳ್ಳೆ ಮೋಟಿವೇಶನ್ ಅದು ಇದು ಹೇಳ, ಕೇಳೋಣ.
ಏನು
ಫಸ್ಟ್ನೇದು ಬೇರೆ ಎಲ್ಲರೂ ನೋಡ್ತಿರ್ತಾರೆ, ಹೇಳು.
ಏ ಸುಮ್ಮನೆ ಇರಲ್ಲ, ಆಫ್ ಮಾಡಿ.
ಏ ಹೇಳ ಹೇಳ, ಏನಾಗಲ್ಲ ಹೇಳು.
ಹ್ಞೂ ಅದೇ ಇರೋ ತನಕ ದುಡಿ, ಇದ್ದಾಗ ಕೂತ್ ಕುಡಿ, ಸಾವು ಬಂತು ನಡಿ, ಇಷ್ಟೇ ಜೀವನ.
ಹೇಳಿದ್ರು ಅಷ್ಟೇ. ಹೌದು ಅಷ್ಟೇ. ಇದೆಲ್ಲಿ ನೋಡಿದಪ್ಪ? ಯಾವ್ದಪ್ಪ ರೀಲ್ಸ್? ಯಾರ್ದು ಯಾವ್ದು ಅಕೌಂಟ್ ಹೇಳಿ, ನಾನು ಫಾಲೋ ಮಾಡ್ತಾಯಿರ್ತೀನಿ.
ಕುವೆಂಪು ಕುವೆಂಪು
ಅವರು ಅಕೌಂಟ್ ತೆಗ್ದಿದ್ರ?
ನಾ ತೆಗಿಬೇಕಂತ ಇದ್ರು ಪಾಪ ಅವ್ರು ಏನು ಮಾಡ್ತೀವಿ, ಅನಿವಾರ್ಯ ಯಮ ಕರೆದು ಬಿಟ್ಟು ಬೇಗ.
ಹಾಂ, ಅನಿವಾರ್ಯ ಅಂತೀಯಾ? ಹ್ಞೂ ಸರಿ ಬಾ, ಅದು ಗಾಡಿ ಬಂತು, ಹಾರಿಸ್ಕೊಂಡು ಹೋಗ್ಬಿಟ್ಟಾರ.
ಮತ್ತೆ ವಿಶೇಷ
ಆಮೇಲೆ
ಈಗಿನ ಜನ ಎಲ್ಲ ಈಗಿನ ಜನ ಎಲ್ಲ ದುಡ್ಡು, ಅಂತಸ್ತು, ಹಣ, ಮತ್ತು ಭೂಮಿ, ಒಳ್ಳೊಳ್ಳೆ ಮನೆ, ಕಾರು ಎಲ್ಲ ನೋಡ್ತಾರೆ.
ಹಾಂ, ದುಡ್ಡು. ಹಾಂ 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 ಅಷ್ಟೇ. ಹಾಂ ಹೌದು, ಮನ್ಸು ನೋಡಲ್ಲ, ವ್ಯಕ್ತಿತ್ವ ನೋಡಲ್ಲ, ಬಣ್ಣ ನೋಡ್ತಾರೆ ಅಲ್ವಾ?
ನಮಗೆ ಮನ್ಸೆಲ್ಲ ಬಿಡು, ನಮ್ಮ ಬಣ್ಣ ಕಲರ್, ನಾವು ಹುಟ್ಟಿರೋದೇ ತಪ್ಪ.
ಮತ್ತು ಮುಂದೆ ಏನಾಗಬೇಕು ಅಂತಿದ್ದೀರಾ? ಮತ್ತು ಮುಂದೆ ಏನಾಗಬೇಕು ಅಂತಿದ್ದೀರಾ?
ಏನಿಲ್ಲ, ಒಂದು ಯಾವುದೋ ಜಾಬ್, ಗೌರ್ಮೆಂಟ್ ಒಂದು ಗೌರ್ಮೆಂಟ್ ಜಾಬ್ ತೊಗೋಬೇಕಂತಿದೆ.
ಈಗ ಏನಾಗ್ತಾ ಇದೆ? ಹಾಂ ಹಾಂ, ಪ್ರಯತ್ನ ಮಾಡ್ತಾ ಇದ್ದೀರಿ.
ಈಗ ಅರ್ಧ ಹನ್ನೆರಡು ಆಗ್ತಿದೆ. ಪ್ರಯತ್ನ ನೀವು ಮಾಡ್ತಿದ್ದೀರಿ, ನೀವು ಬಿಡಿ ಈ ಸರಿ ಆದ್ಮೇಲೆ ಅಲ್ಲಿ ಇರಪ್ಪ.
ನಂದು ಆಮೇಲೆ ಹೇಳ್ಕತ್ತೀನಿ ಬಿಡು, ನಂದು ಆಮೇಲೆ ಇಂಟರ್ವ್ಯೂ ಕರೀತಾರೆ, ಕೊಟ್ರಾಯ್ತು.
ಹಾಂ ಹಾಯ್ ಜೈನ್ ಸಾಬ್, ಒಂದು ಮಾತಾಡಿ ಅನ್ರು.
ಸುಜಲ್ ಅಂತ. ಇದು ಮರ್ಯಾದೆ ಅಂದರೆ ನಮ್ಮ ಹಾಸ್ಟೆಲ್ ಹುಡುಗರು ಕೊಡೋದು ಮರ್ಯಾದೆ.
ಏ ಒಳ್ಳೆ ಮರ್ಯಾದೆ ಕೊಟ್ಟೆ ಕೋಚರ್ಗೆ. ಅಲ್ಲ, ಕೋಚರ್ಗೆ ಒಳ್ಳೆ ಮರ್ಯಾದೆ ಕೊಟ್ಟೆ, ನೀನು ನೋಡ್ಕೊಂತೀನಿ ನೀನು. ಇಲ್ಲಿಲ್ಲ, ಇಲ್ಲೇ ನೋ ಬಾಲ್ ಅಂತ ಹಾಕ್ಬೇಕು ಹಂಗೆ.
ಏನಂತ Nobel ಅಂದ್ರೆ ಏನು ಬ್ರೋ?
No ball no balls gel, no balls gel.
Nobel ಅಂದ್ರೆ ಏನು ಬ್ರೋ?
ಅದು ನೋ ಬಾಲ್ ಅಂದರೆ ಅದು ಎಕ್ಸ್ಪ್ರೆಷನ್ ಮಾಡೋಕ್ಕಾಗಲ್ಲ.
ಹೇಳಿ, ಇರಲಿ, ಸಣ್ಣದಾಗಿ ಏನೋ ಉದಾಹರಣೆ ಕೊಡಿ ನೋಡೋಣ.
ಬೇಡ ಬೇಡ ಬೇಡ, ಉದಾಹರಣೆ ಅದೇನಿಲ್ಲ, ಫ್ಲ್ಯಾಟ್ ಆಗಿರುತ್ತೆ, ಏನೋ ಒಂದು ಇರುತ್ತೆ, ಅದು ನೀವು ಅರ್ಥ ಮಾಡ್ಕೋಬೇಕಿಲ್ಲ.
ಹಾಂ, ಏನು
ಅದನ್ನೆಲ್ಲ ಹಾಕಿ ಕಣ, ಭಾಳ ಮರ್ಯಾದೆ ಪ್ರಶ್ನೆ.
ಮರ್ಯಾದೆ? ಅದು ಕಾಮನ್ ಅದು.
ಏ ಹಂಗೆಲ್ಲ ಇಲ್ಲ, ಏನಿಲ್ಲ ಮಗ, ಜಿಮ್ ಮಾಡಬೇಕು, ಹಣ ಮಾಡಬೇಕು, ಒಂದು ಒಳ್ಳೆ ಜಾಬ್ ತಗೋಬೇಕು.
ಹಾಂ ಹಾಂ ಹೌದು. ಹಾಂ
ಹುಡುಗಿರು ನೂರಲ್ಲ, ಎಲ್ಲರೂ ಲೈನ್ ಹಚ್ತಾರೆ ಅಷ್ಟೇ.
ಹಾಂ, ಎಲ್ಲರೂ ಎಲ್ಲರೂ ಬೀಳ್ತಾರೆ ಅಂತೀಯ?
ಏನು ತಲೆನೇ ಕೆಡ್ಸ್ಕೊಬೇಡ, ಎಲ್ಲವೂ ಲೈನ್ ಇಲ್ಲ.
ಮತ್ತು ನೀವು ಹಾಸ್ಟ್ಲಿಗೆ ಬಂದು ಎಷ್ಟು ವರ್ಷ ಆಯಿತು? ಎಲ್ಲ ಹೇಗಿದೆ ನಿಮ್ಮ ಜೀವನ?
ಓ ಈ ಡಿಸ್ಟಿಕ್ಕಿಗೆ ಬಂದೆ ಒಂಬತ್ತು ವರ್ಷ ಆಯಿತು.
ಒಂಬತ್ತು ವರ್ಷ ಆಯಿತು. ಈ ಡಿಸ್ಟಿಕ್ಕು ಯಾವುದಿದು? ಮಂಗಳೂರು.
ಮಂಗಳೂರು ಮೊರಾರ್ಜಿಯಲ್ಲಿ ಓದಿ, ಮೊರಾರ್ಜಿ ಓದಿ ಮತ್ತು ಇಲ್ಲಿಗೆ ಬಂದು ಈ ಭವ್ಯವಾದ ಕಾಲೇಜ್, ಇಂತಹ ಕಾಲೇಜ್ ಬರೋಕ್ಕೆ ನಾವು ನೂರು ವರ್ಷ ಪುಣ್ಯ ಮಾಡಿದ್ವಿ.
ಹಾಂ ಹಾಂ, ನಂದು ಅಷ್ಟೇ ಒಂಬತ್ತು ವರ್ಷ ಆಯಿತು. ಹಾಂ ಹೇಳಿ. ಹಾಂ ಹಾಂ
ಅಂಥದ್ರಲ್ಲಿ ಇಂತಹ ಲೆಕ್ಚರ್ ಪಡೆಯೋಕ್ಕೆ ಸಾವಿರ ವರ್ಷ ಪುಣ್ಯ ಮಾಡಿದ್ವಿ.
ಹಾಂ, ಹೌದೌದು. ಆಮೇಲೆ ನಿಮಗೆ ಯಾರು ಲೆಕ್ಚರ್ಗಳಿದ್ದಾರೆ ಪುಣ್ಯ ಮಾಡಿದ್ಯಪ್ಪ, ನಮಗೆ ಯಾರು ಲೆಕ್ಚರ್ಗಳೇ ಇಲ್ಲ ಬಿ ಬಿಗೆ, ಅದಕ್ಕೇನು ಹೇಳೋಣ?
ಎಲ್ಲ ಮಿಸ್ ಮಾಡ್ಕೊತೀವಿ ಇನ್ನೂ ಆರು ತಿಂಗಳು. ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು,
ಹಾಂ,
ಎಲ್ಲ ಇರುತ್ತೆ, ನಡಿಬೇಕು ಬಂದಂತೆ.
ಅದಕ್ಕೆ ಎರಡು ಸೆಮ್ ಬಾಕಿ ಇದಾವಲ್ಲ ನಾವು
ಹ್ಞೂ ಅದೆಲ್ಲ ತಲೆ ಕೆಡಿಸ್ಕೊಬಾರ್ದು. ಬಾಕಿ ಆಗಿರೋದು ಸುಮ್ಮನೆ ನೀವು ಬರ್ದು ಬಾಕಿ ಆಗಿರೋದಲ್ಲ, ಏನೋ ಪ್ರಾಬ್ಲಮ್ಮು ನಮಗೆ ಬರುತ್ತೆ ನಿಮಗೆ ಬರುತ್ತೆ, ಅದೆಲ್ಲ ತಲೆ ಕೆಡಿಸ್ಕೋಬಾರ್ದು.
ಅಲ್ವಾ? ಹಂಗೆ ನಿನವೇ ಬಾಕಿ ಇಲ್ಲಲ್ಲ ಮತ್ತೆ.
ನಮ್ಮ ಯಾವ ಬಿಡಿ. ಎನ್ ಸಿ ಸಿಯಲ್ಲಿದ್ದೀವಿ.
ಹ್ಞೂ, ಎನ್ ಸಿ ಸಿ ಬಗ್ಗೆ ಹೇಳು ನಿನಗೆ, ಅಂದರೆ ಯಾವ ರೀತಿ ಒಂದು ಫೀಲಿಂಗ್ ಇದೆ ಎನ್ ಸಿ ಸಿ ಮೇಲೆ?
ಎನ್ ಸಿ ಸಿ ಅಂದರೆ ಪ್ರೌಡ್ ಇದೆ.
ಹಾಂ,
ಅದೆಲ್ಲ ನಮ್ಮ ಜೀವನ್ ಸಾಬ್ ಅಂದರೆ ನಂಗೆ ಸಖತ್ ಖುಷಿ, ಇಷ್ಟ.
ಅಬಾಬಾ ದೆಂಗ್ ಬೇಡ ಹೇಳು.
ನಾನು ಜೈನ್ ಸಾಬ್ ಅಂತ ಯಾವಾಗಲೂ ಡೈಲಿ ನಾನು ಸಾಬ್ ಅಂತ ಹೇಳ್ತೀನಿ, ಜೈನ್ ಸಾಬ್ ಅಂತ ಹೇಳ್ತೀನಿ.
ಹಾಂ, ಆಮೇಲೆ
ಮತ್ತು ಹೇಳ್ಬೇಕಂದ್ರೆ ಎನ್ ಸಿ ಸಿ ಹರ್ಷಿತಣ್ಣ ಅಂತ ಇದ್ದಾಗೆಲ್ಲ ಒಳ್ಳೊಳ್ಳೆ ಜಾಲಿ ಇತ್ತು.
ಹ್ಞೂ ಅವ್ರು ಚೆನ್ನಾಗಿ ಮಾಡಿಸ್ತಾಯಿದ್ರು ಎಲ್ಲ, ಪರೇಡ್ ಆಗಿರ್ಬೋದು, ಕ್ಲಾಸ್ಗಳಾಗಿರ್ಬೋದು, ತುಂಬ ಚೆನ್ನಾಗಿತ್ತು.
ಈ ಒಂಥರ ಜಾಲಿಮೆಂಟು ಎಂಜಾಯ್ಮೆಂಟ್ ಎಲ್ಲ ಇತ್ತು.
ಇನ್ನೊಬ್ರು ಅನಿಲ್ ಸರ್ ಅಂತ ಇದ್ದರು, ಎಂಜಾಯ್ಮೆಂಟ್ ಎಲ್ಲ ಇತ್ತು.
ಈಗ ಸ್ವಲ್ಪ ಇದೆ, ಆದರೆ ಅಯ್ಯೋ ಕೇಳಿದೆ ಸಕ್ಕತ್ತ ಜಾಲಿ ಒಪಿನಿಯನ್ ಎಲ್ಲ ಹೇಳ್ಕೊಂಡು ಸಖತ್ ಜಾಲಿ ಮಾಡಿ.
ಊಟ, ಸ್ನ್ಯಾಕ್ಸು, ಅದು ಇದು ಎಲ್ಲ ಮಸ್ತಾಗಿತ್ತು. ಹ್ಞೂ, ಜಾಲಿ ಮಾಡ್ತಾಯಿದ್ವಿ.
ಈಗ
ಈಗಂತೂ ನಮಗೆ ಯಾರು ಏನೋಗಳಿಲ್ಲ, ಹಂಗಾಗಿ ಸ್ವಲ್ಪ ನಾವು ನಾವೇ ಆಗ್ಬಿಟ್ಟಿದ್ವಿ.
ನಾವು ನಾವೇ ಆಗಿಬಿಟ್ಟಿದ್ದೀವಿ.
ಇವತ್ತು ಬೇರೆ ಪನಿಷ್ಮೆಂಟ್ ಕೊಟ್ಟರು, ಕಾಲೇಜಿಗೆ ಬಂದಿಲ್ಲ ಅಂತ, ಅಲ್ಲ ಎನ್ ಸಿ ಸಿ ಪರೇಡಿಗೆ ಬಂದಿರಲಿಲ್ಲ ಅಂತ.
ಯಾರು ಅಂತ ನಂಗಲ್ಲಪ್ಪ ಹಿಂಗೆ ಮಾತ್ರ
ನನಗೆ ನನಗೆ
ಏನೋ ಒಂಥರ ಜೀವನ ನಡೀತಾ ಇದೆ.
ಒಂದು ಐಸ್ ಕ್ರೀಮಲ್ಲಿ ಅವನು ಅವನಿಗೆ ಕೊಟ್ಟಿಲ್ಲ, ಬೇಡ ಅಂತ ಒಂದು ಸ್ವಲ್ಪ. ನಾಗಪ್ಪ, ಇವ್ರ ಹೆಸರು ನಾಗ ಅಂತ ಹೇಳ್ಬಿಟ್ಟು ಬಿ ಎ ಆದವನು, ನಮ್ಮ ರೂಮೇ, ನಿಮಗೆ ತೋರಿಸಿಲ್ಲ, ಕೆಲ್ಸಕ್ಕೆ ಬಂದು ಸ್ವಲ್ಪ ಲೇಟಾಗಿದೆ.
ನಾನೇ ರೂಮು ಇವತ್ತು ಬರ್ತಾ ಇದ್ದೀನಿ.
ಅವಾಗವಾಗ ಕಾಣಲ್ಲ ಅವರು,
ಹೇಳು ಒಂದೆರಡು ಹೇಳು, ನಿಮ್ಮ ಯಾವ ಊರು ನಿಂದು?
ನಾವು ಜಿಮ್ಮಿಗೆ ಬರ್ತಾ ಇದ್ದೀವಿ. ನಮಗೆ ನಮ್ಮ ಜಿಮ್ ಕೋಚರ್ ಪ್ರಕಾಶ್ ಅವರು ಮತ್ತೆ ಜೀವನ.
ಯಾ ಇದ್ದಿದ್ದು ಸುಳ್ಳು.
ನಿಜ ಸುಳ್ಳು ಏನಕ್ಕೆ ಹೇಳೋಣ.
ಹಾಂ, ಎಷ್ಟು ದಿನದಿಂದ ಬರ್ತೀಯ ಜಿಮ್ಮಿಗೆ? ಏನು ಎಕ್ಸ್ಪಾಂಡ್ ಆಗಿದೆ, ಏನು ಬೆಳೀತಾ ಇದೆ?
ಜಿಮ್ಗೆ ಇವಾಗ ಒಂದು ಎರಡು ವಾರ ಆಯಿತು, ಏನು ಬೆಳೀತಿಲ್ಲ, ಎಲ್ಲ ಕರಗ್ತಿದೆ.
ಅದು ಬೆಳೀತಿದೆ, ಅದು ಹೇಳಕ್ಕಾಗಲ್ಲ.
ಅದನ್ನೇ ಹಾಕ್ತೀನಿ. ತುಂಬ ಹೇಳು, ಹಂಗೆ ಇಟ್ಟಿಲ್ಲ ಅಂದ್ರೆ ಅದಕ್ಕೆ ತೋರಿಸ್ತಾ ಇರೋದು ನೋಡಿ. ಯಾರು ಇಷ್ಟ ಆದ್ರೆ ವೆಂಕಗೆ ಒಂದು Instagram account I D description ಹಾಕಿರ್ತೀನಿ. ಇವ್ರೆಲ್ಲರಿಗೂ ಯಾರು ಹೆಸರು ಹೇಳಿದ್ರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಮೆಸೇಜ್ ಹಾಕಿದೆ. ಗೊತ್ತಂಕ ವೆಂಕ ಅದಕ್ಕೆ ಬಾ ಹೇಳ.
ಅಕ್ಕಿಲ್ಲೇ ನಿನ್ನ ಅಕ್ಕಿಲ್ಲೇ ಚಿನ್ನೋ ಚಿನ್ನೋ.
ಪ್ರಕಾಶನ್ ಮೆನ್ಷನ್ ಮಾಡ್ತೀನಿ ತಗ. ಏನು ಜಾಸ್ತಿ ಆಗಿರಲಿಲ್ಲ, ಕರೆಂಟ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ಬೇಗ ಜಿಮ್ ಮುಗಿಸ್ಕೊಂಡು ಹೊರಟ್ವಿ. ಎಂತ ಮಾಡೋದಿನ್ನ, ಸೊಳ್ಳೆ ಬೇರೆ ಸಖತ್ತಿದ್ದ, ಸೊಳ್ಳೆ ಕಡಿತ ಅಂತ ಹೇಳ್ಬಿಟ್ಟು ಬೇಗ ಹೊರಟ್ವಿ. ಇನ್ನೊಂದಿಬ್ಬರು ಹುಡುಗರು ಮಾಡೋಣ ಅಂತಿದ್ರು, ಪ್ರಕಾಶ ಮತ್ತು ಅವರು, ಮಾಡಿ ಅಂತ ಹೇಳ್ಬಿಟ್ಟು ಬಂದ್ವಿ ನಾವು. ಇನ್ನು ಸ್ವಲ್ಪ ಹೊತ್ತು ಮಾಡಿಬಿಟ್ಟು ಬರ್ತಾರೆ.
ಜ್ಯೂಸ್ ಯಾವುದು? ಎಂತ ದಬಾಕೊಂಡು
ಹೇಳಂಗೆ A B C juice order ಕೊಟ್ಟಿದ್ದೀವಿ, ರೆಡಿಯಾಗಿ ಬರ್ತೈತೆ, ರೆಡಿ ಆಗಿದೆ ಅನಿಸುತ್ತೆ, ಬರ್ತಾ ಇದೆ.
ಹ್ಞೂ ಬರ್ತಿದೆ.
ಕಲರ್ ಒಳ್ಳೆ ಕೆಂಪು ಕಾಣಿಸ್ತಾ ಇದೆ.
ಕೊಟ್ಟಾಯ್ತು ತಕ್ಷಣ ದಬಾಕೊಂಡು ದಬಾಕೊಂಡು
ದಬಾಕೊಂಡು
ಒಂದು
ಬಸ್ಸಿತ್ತವ್ರೆ.
ಹ್ಞೂ
ಕುಡಿ ಕುಡಿ, ಇಸ್ಕೊಳ್ತೀನಿ. ಹೆಂಗೈತೆ ಹೇಳು ಕುಡಿದ್ಬಿಟ್ಟು, ಹೆಂಗೈತೆ?
ಸೈ
ಸರಿ ಹೇಳ,
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹೆಂಗೈತೆ? ಏನಾರು
ಬೀಟ್ರೂಟು ಜಾಸ್ತಿ ಇದೆ, ಬೀಟ್ರೂಟ್.
ಜಾಸ್ತಿ ಐತಾ? ಬಿ ಜಾಸ್ತಿ ಇದೆ.
ಹ್ಞೂ ಇದು ಜಾಸ್ತಿ ಇದೆ.
ನಂದು ರೆಡಿ ಆಯ್ತೈತೆ.
ಗಟ್ಟಿ ಮಾಡ.
ಹ್ಞೂ ಬಿಟ್ರು ಜಾಸ್ತಿ ಐತೆ, ಹೆವಿ ಜಾಸ್ತಿ ಐತೆ, ಚೆನ್ನಾಗಿದೆ. ಎಷ್ಟು ಅರ್ಧ ಕೆ ಜಿ ಇದೆಯಾ?
ಜಾಸ್ತಿ ಇಪ್ಪತ್ತೆಂಟು ಆಗ್ತದೆ.
ಎಷ್ಟು
ಇಪ್ಪತ್ತ ಇಪ್ಪತ್ತೆಂಟು
ತಳ? ಇಪ್ಪತ್ತೆಂಟು, ಇಪ್ಪತ್ತು, ನಲ್ವತ್ತೆಂಟು. ಹಾಂ, ಹಾಗೆ ಕೊಡಿ, ಹಂಗೆ ತಿನ್ಕೊಂಡು ಹೋಯ್ತು. ಇಪ್ಪತ್ತೆಂಟು ರೂಪಾಯಿ ಮೂರು ಬಾಳೆಹಣ್ಣು. ಜ್ಯೂಸ್ ಕುಡ್ದು ಬಾಳೆಹಣ್ಣು ತಗೊಂಡು ಹೊರಟ್ವಿ. ನಲ್ವತ್ತೆಂಟು ರೂಪಾಯಿ ಆಯಿತು. ಮೂರು ಬಾಳೆಹಣ್ಣಿಗೆ ನಲ್ವತ್ತೆಂಟು.
ಮುಗಿಸಿದ ತಕ್ಷಣ
ಅದೇ ಮನೇಲಾಗಿದ್ದಿದ್ರೆ ಎಷ್ಟು ಬೇಕು ಗೊನೆಗಟ್ಟಲೆ ತಿನ್ನಿ ಅಂತಾರೆ.
ಎ ಬಿ ಸಿ ಜ್ಯೂಸ್ ಕಟ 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 ಕಟ.
ಮನೇಲಿದ್ರೆ ತಿನ್ನೋಕ್ಕೆ ಇಂಟ್ರೆಸ್ಟ್ ಬರಲ್ಲ. ಅದೇ ಹಾಸ್ಟ್ಲಿಗೆ ಬಂದರೆ ನೋಡಿ ಹಿಂಗೆ ಜಿಮ್ ಗಿಮ್ ಮಾಡ್ಕೊಂಡು ವರ್ಕೌಟ್ ಮಾಡ್ಕೊಂಡು ನೀವೇನಾದರೂ ಬಾಳೆಹಣ್ಣು ತಿನ್ನಬೇಕು ಅನ್ಸಿದ್ರೆ ದುಡ್ಡು ಕೊಟ್ಟು ತಿನ್ನೋ ಪರಿಸ್ಥಿತಿ. ಮನೇಲಾದರೆ ಇಷ್ಟು ಗೊನೆಗಟ್ಟಲೆ ಇರುತ್ತೆ, ಮನೇಲಿ ತಿನ್ನಲ್ಲ. ಈಗ ಅರ್ಥ ಆಗುತ್ತೆ, ಅದೇ ಹೇಳೋದು, ಮನೇಲಿ ಹೇಳಿದ್ದು ಕೇಳಬೇಕು ಅಂತ. ನೋಡಿ ರೂಮಿಗೆ ಬಂದು ನೋಡ್ತೀನಿ, ನನ್ನ ಮಕ್ಕಳೆಲ್ಲ ಓದ್ಕೋತವ್ರೆ ನೋಡಿ. ಬಿಗ್ ಬಾಸ್ ನೋಡ್ಕೊಂಡ್ ಬ್ರೋ, ಬಿಗ್ ಬಾಸ್ ನೋಡ್ತಾವನೆ, ಓದ್ಕೋತಾವನೆ, ಏನು ಮಾಡ್ತಾವನೆ.
Good morning, good morning all of you.
Good morning.
Kannada ಜನತೆಗೆ, ಎಲ್ಲ ಕನ್ನಡ ಜನತೆಗೆ ನನ್ನ ಕಡೆಯಿಂದ ಗುಡ್ ಮಾರ್ನಿಂಗ್.
ಜಿಮ್ಮಿಗೆ ಯಾಕೆ ಬರಲಿಲ್ಲ ಇವತ್ತು? ಜಿಮ್ಮಿಗೆ ಯಾಕೆ ಬರಲಿಲ್ಲ?
ಜಿಮ್ ನಾವೆಲ್ಲ ನಮಗೆಲ್ಲ ಜಿಮ್ ಯಾಕೆ ಬ್ರೋ?
ದೆಂಗ್ ಬೇಡ, ರಿಯಲ್ ಆಗಿ ಹೇಳು, ಯಾಕೆ ಬರಲಿಲ್ಲ
ಇಲ್ಲ ಬ್ರೋ, ಜಿಮ್ ಬರಲ್ಲ. ನಾಳೆ ಜಿಮ್ ಬರಲ್ಲ ಬ್ರೋ, ನಾಳೆ ಜಿಮ್ ಬಂದೇ ಇಲ್ಲ.
ಹೇಳು. ನಮ್ಮ ಪ್ರಕಾಶ್ ಬರೋ ನಮ್ಮನ್ನು ಬಿಟ್ಟು ಬಂದವ್ರೆ, ಬೇಜಾರಾಯಿತು.
ಅಮ್ಮನ್ ಟ್ರೇಡ್ ನೋಡು, ಟ್ರೇಡ್
ಏನು ಮಾಡಬೇಕು?
ಟ್ರೇಡ್
ಯಾವ ಟ್ರೇಡ್ ಇನ್ವೆಸ್ಟ್ ಮಾಡ್ತವ್ರೆ?
ಅದು
ನಿಮಗೇನಾದ್ರು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಡಿ ಎಮ್ ಮಾಡಿ, ನಾನು ಕಾಂಟ್ಯಾಕ್ಟ್ ಮಾಡ್ಕೊಡ್ತೀನಿ ಪ್ರಕಾಶ್ ಅವ್ರಿಗೆ.
ಡೈರೆಕ್ಟ್ ಮೆಸೇಜ್.
ಇವರು ಲಿಖಿತ, ಸಾರಿ ನಿಖಿಲ್ ಅಂತ,
ಪಿಂಕಿ
ಅವ್ರು ಬಿಡಿ, ನಾವಿರೋದೇ ಹಿಂಗೆ.
ಪಿಂಕಿ ಅಂತ.
ಕಾಲ್
ನಾವು ಗೊತ್ತಲ್ಲ,
ಇವರು ನಾಗಯ್ಯ ನೋಡಿ, ಬಾಡಿ ತೋರಿಸ್ಬೇಕಂತ ಬೆಡ್ಶೀಟ್ ಹೊಚ್ಕೊಂಬಂಗಾರೆ. ಇವರು ಪುನೀತ್ ಅಂತ, ಹೆವಿ ಕ್ರಿಕೆಟ್ ಪ್ಲೇಯರು.
ನಾವು ಗೊತ್ತಲ್ಲ. ಏ ನಮ್ಮ ನಮ್ಮ ಬ್ರೋದ ಒಂದು ಡೈಲಾಗ್ ಹಾಕಿ, ನಾವು ಗೊತ್ತಲ್ಲ.
ನಾವು ಗೊತ್ತಲ್ಲ, ನಾವು ಗೊತ್ತಲ್ಲ ಅಷ್ಟೇ.
ನಾ ಗೊತ್ತಲ್ಲ, ನಾ ಗೊತ್ತಲ್ಲ ಹೋಗ್ಬಿಡ್ತೀಯ. ಇವೆಲ್ಲ ಬೇಕಾ?
ಹೇಳಿ, ಕಾಣಿಸ್ತಾ ಇರ್ತಾರೆ ಅಷ್ಟೇ, ಬೆಳ್ಳಗಿದ್ಯಾ ಹೇಳು.
ನಾ ಕಾಣಿಸ್ತಾನೆ ಇಲ್ಲ. ಈಗ ಮಾತ್ರ ಕಾಣಿಸ್ತಾನ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್. ಇದಾಗಿತ್ತು ಇವತ್ತಿನ ಬ್ಲಾಗು. ಸಿಗೋಣ, ಬಾಯ್ ಗೈಸ್.
ಅವ್ರಿಗೂ.